ಕೂಡ ಅದ್ಭುತಮಯವಾದ ಗೋಕರ್ಣ ಬ್ರಹ್ಮನಾಥ ಶ್ರೀ ಗುರುವೇ ಕೃಪೆಯಾಗು. ನಂದಿದ ದಿಕ್ಕಿನ ಸಿಂಧೂರ ನಿಂದಿರುವುದು ನಂದೇತು ತಪ್ಪಿ ತಂದೆ ಶ್ರೀ ಗುರುವೇ ಕೃಪೆಯಾಗು. ತಲೆಯಿಲ್ಲದಾಗನೆ ಮೊಲೆಯೋ ನೋಡುತ್ತಲು ತಲೆಯೆಂಟರಿಂದ ಮಲೆಯ ನುಂಬದ ಕಷ್ಟವನ್ನು ಅಲಸಿದೇನು ಗುರುವೇ ಕೃಪೆಯಾಗು. ರಮ್ಯಗ ಕುಂಭ ಒಂಬತ್ತು ತೂತಿನ ಕುಂಭದೊಳು ನೀರು ತುಂಬಿಕೊಂಡದು ಏನೆಂಬೆನೆಯ ಗುರುವೇ ಕೃಪೆಯಾಗು. ಸವನಾರ ಪೇಟೆಯು ದಿವಸ ಸಂತೆ ಶಬ್ದ ನೀವು ಪೂರೈಸಿ ಏಕಾಂತದೊಳೆನ್ನ ಒದಗಿಸು ಗುರುವೇ ಕೃಪೆಯಾಗು. ಗಾಳಿಗಿಕ್ಕಿದ ಸುಡಲು ಏಳಿಗೆ ನೆಮ್ಮೆ ಬಾಳ ದಣಿಕರ ಗೀಳು ಮಾಡುವಯ್ಯ ಕೃಪಾಳು ಶ್ರೀ ಗುರುವೇ ಕೃಪೆಯಾಗು. ಗಾಳಿ ಪೂಜೆ ಗುಡ್ಡವಾಳ ಮುಟ್ಟುವುದು ಈರೇಳು ಲೋಕ ತಾಳಿಕೊಂಡುದು ಎಂದು ಹೇಳುವರು ಗುರುವೇ ಕೃಪೆಯಾಗು. ಹುಬ್ಬಳ್ಳಿ ಪೇಟೆಯೊಳು ಕಬ್ಬಿನ ಕೈ ಮಾರಾಟ ಇಬ್ಬರೊಂದಾಗಿ ಒಪ್ಪಿ ಮಾರಲು ಲಾಭ ಹಬ್ಬಿತಯ್ಯ ಗುರುವೇ ಕೃಪೆಯಾಗು. ಶಿರಹಟ್ಟಿಯೊಳಗೊಂದು ಕರುವಿಲ್ಲದ ಕಡೆ ಕರೆಯ ಮೊಲೆಯಿಲ್ಲ ಕರೆ ತುಂಬುತ್ತಿದೆ ಗೋವ ಕರ್ಜೋದ ಗುರುವೇ ಕೃಪೆಯಾಗು. ಪಂಪ ಕ್ಷೇತ್ರದೊಳೊಂದು ಸಂಪಿಗೆ ನೆನೆ ಉಂಟು ಕಂಪುಂಟು ಗಾಳಿ ತಂಪುಂಟು ಒಳಗಿನ ಗುಂಪುಂಟು ಗುರುವೇ ಕೃಪೆಯಾಗು. ಇಕ್ಕೇರಿ ಚೌಗುಗೆವರಿಕ್ಕಿದ ಫಲಸರಕು ತಕ್ಕೊಂಡು ಮಾರಿ ಮಿಕ್ಕ ಲಾಭ ನಿನಗೆ ಸಿಕ್ಕಿದಯ್ಯ ಗುರುವೇ ಕೃಪೆಯಾಗು. ಮಣ್ಣ ಮಟ್ಟೆ ಮೇಲೆ ಕಣ್ಣ ಕುಪ್ಪೆ ದುರ್ಗ ಬಣ್ಣ ಬೈರೂಪ ಎರಡು ಸಣ್ಣ ಬಾಗಿಲು ಮೂವನ್ನ ಗುರುವೇ ಕೃಪೆಯಾಗು. ಶಿಲೆಯ ತೆಪ್ಪನೇರಿ ಜಲೋ ದಾಟುವನೆಂಬ ಬಲ ಮೂಡುತನ ತೊಲಗಿಸ್ತ ನೀಯನ್ನ ಸಲಹು ಶ್ರೀ ಗುರುವೇ ಕೃಪೆಯಾಗು. ಕಾಯಕರ್ಮಗಳೆಂಬ ಮಾಯ ಸಂಸಾರ ಹೇಯನೆ ಮಾಡಿ ಪ್ರಿಯರಿಂದ ದಯಪಾಲಿಸಯ್ಯ ಶ್ರೀ ಗುರುವೇ ಕೃಪೆಯಾಗು. ಇಂತಪ್ಪ ಸಂಸಾರ ಭ್ರಾಂತಿಯೊಳ್ದವನು ಏಕಾಂತೊಳು ಕರೆದು ಮುಂದೆ ನೀ ಪರವಸ್ತು ಮಿತ್ತೆಂದ ಗುರುವೇ ಕೃಪೆಯಾಗು. ಮಗನೇ ಈ ಸಂಸಾರ ತೆಗೆಯಿನ ಪುರ್ಪರೀಪ ದುಗುಡ ಬೇಡೆಂದು ನಗುತೊಂದಲಾಚನೆ ಬಗೆದ ಶ್ರೀ ಗುರುವೇ ಕೃಪೆಯಾಗು. ಕರೆದು ಮಂಡೆ ಮೇಲೆ ಕರಬಿಟ್ಟು ಶಿರದಡಿ ಗುರುಪುತ್ರನೆನಿಸಿ ಸ್ಥಿರವಾಗಿ ಬಾಳೆಂದು ಹರಸಿದ ಗುರುವೇ ಕೃಪೆಯಾಗು. ದೀಕ್ಷೆ ತೆತ್ತ ನಿಮಗೆ ಶಿಕ್ಷೆ ಮನಸ್ಸಿಗೆ ಮೋಕ್ಷ ಆತ್ಮಂಗೆ ಶಿಕ್ಷಿಸಲ್ಪಟ್ಟ ಪ್ರತ್ಯಕ್ಷ ಶ್ರೀ ಗುರುವೇ ಕೃಪೆಯಾಗು. ಅಡಿಗೆರಗಿದವನ ಶಿರದಡಿ ಮನ್ನಿಸಿ ಎನ್ನ ನುಡಿಯ ಬ್ರಹ್ಮವನ್ನು ನನಗೆ ತಂದಿತ್ತ ಎನ್ನೊಡೆಯ ಶ್ರೀ ಗುರುವೇ ಕೃಪೆಯಾಗು. ಮಸ್ತಕದೊಳ ನಿನ್ನ ಹಸ್ತವನ್ನಿಟ್ಟು ನಿಜ ವಸ್ತುವನ್ನು ತೆಗೆದು ಹಸ್ತಪೀಠದ ಸ್ವಸ್ಥ ಶ್ರೀ ಗುರುವೇ ಕೃಪೆಯಾಗು. ಅಂತರಂಗದ ಮೂಲ ಮಂತ್ರ ರೂಪಕದ ಮಹಾಂತ ಬ್ರಹ್ಮನ ಮುಂದೆನೆ ತೆಗೆದಿತ್ತ ಚಿತ್ತಂ ಶ್ರೀ ಗುರುವೇ ಕೃಪೆಯಾಗು. ಗುರುವೇ ನಿಮ್ಮ ಕೃಪಾಸಿದ್ಧಿಯು ಜನಿಸಿದ ಪರಮಸ್ವಜ್ಞಾನ ವರರತ್ನ ಕರದಿಷ್ಟ ವರವಿತ್ತ ಧರ್ಮೀ ಕೃಪೆಯಾಗು. ಪಶ್ಚಿಮಾರ್ಧೊಳಿಪ್ಪ ಸ್ವಚ್ಛದ ನಿರಂಜನ ವಾಚ್ಯ ಬ್ರಹ್ಮನು ನಿಶೇಷ ಕರಕಿತ್ತ ನಿಶೇಷ ಗುರುವೇ ಕೃಪೆಯಾಗು. ಉನ್ನತ ಶಿಖೆಯ ಸೌಜನ್ಯವಾಗಿದ್ದ ನಿಶೂನ್ಯ ಬ್ರಹ್ಮವನ್ನು ಎನ್ನ ನೀನುಳಿದಿತ್ತ ಚೆನ್ನ ಶ್ರೀ ಗುರುವೇ ಕೃಪೆಯಾಗು. ಅಜರಂಧ್ರದಡೆಯ ಸರಸೀದ ನಿಷ್ಕಲ ಬ್ರಹ್ಮ ಭವಿಷ್ಯೆಂದು ಎನ್ನ ನಿಜವಾಮ ಕೃಕಿತ್ತ ತ್ರಿಜಗಾದಿ ಗುರುವೇ ಕೃಪೆಯಾಗು. ಭ್ರೂಮಧ್ಯಾನೇನಿ ನಿಶ್ಚೀಮ ಪ್ರಬ್ರಹ್ಮನು ನೇಮಿಸುತ್ತಲೆನ್ನ ವಾಮ ಹಸ್ತದೋಳಿತ ಸ್ವಾಮಿ ಶ್ರೀ ಗುರುವೇ ಕೃಪೆಯಾಗು. ಮಾನಿತ ಶ್ರೀಕಂಠ ಸ್ಥಾನ ವಿಶುದ್ಧಿಯ ವಿಜ್ಞಾನ ಬ್ರಹ್ಮನು ನೀನು ಕರಕೆ ಕೊಟ್ಟ ನೈಜ ಗುರುವೇ ಕೃಪೆಯಾಗು. ಕುಂದದ ಸದು ಹೃದಯದ ಮಂದಿರದ ಅನಾಹತ ಆನಂದ ಬ್ರಹ್ಮನ್ನು ತಂದೆನ್ನ ಕರಕಿತ್ತ ತಂದೆ ಶ್ರೀ ಗುರುವೇ ಕೃಪೆಯಾಗು. ವಿಲಸಿತನಾಭಿ ಮಂಡಲ ಮಣಿಪುರ ಸತ್ಲೆ ಬ್ರಹ್ಮನು ಒಲಿದೆನ್ನ ಕರಕಿತ್ತ ಸಲಹಿದಯ್ಯ ಗುರುವೇ ಕೃಪೆಯಾಗು.
ಅಂಡಜಾಗ್ರದ ಅಖಂಡ ಸ್ವಾಧಿಷ್ಠಾನ ಪಿಂಡ ಬ್ರಹ್ಮನು ತನ್ನೆನ ಕಲ್ಕಿತ್ತ ಉದ್ದಂಡ ಶ್ರೀ ಗುರುವೇ ಕೃಪೆಯಾಗು. ಪೂರ್ತಿ ಪ್ರಾಧಾರದ ವರ್ತಿಗುದ ಮಂದಿರದ ಮೂರ್ತಿ ಬ್ರಹ್ಮನು ಅರ್ತಿಂ ಕಲ್ಕಿತ್ತ ಕೀರ್ತಿಮಯ ಗುರುವೇ ಕೃಪೆಯಾಗು. ನವಚಕ್ರದೊಳಗಿದ್ದ ನವಬ್ರಹ್ಮನು ತೆಗೆದು ಶಿವಲಿಂಗ ವಿಗ್ರಹ ಮಾಡಿ ಕರುಣಿಸಿದ ಸುವೇಕಿ ಗುರುವೇ ಕೃಪೆಯಾಗು. ಯಮಯೋಗ ಪಾಪದ ಕ್ರಮವೆಂದು ತೊಲಗಿಸಿದ ಸುಮನ ಸತ್ಕ್ರಿಯಾ ಕ್ರಮದ ಲಿಂಗವನಿತ್ತ ವಿಮಲ ಶ್ರೀ ಗುರುವೇ ಕೃಪೆಯಾಗು. ನಿಯಮ ಯೋಗವೇ ಭವದಾಲಯವೆಂದು ತೊಲಗಿಸಿದ ಸ್ವಯಲಿಂಗ ಪೂಜೆಯ ನಿಯಮ ಕರುಣಿಸಿದ ಭಯಹರ್ತ ಗುರುವೇ ಕೃಪೆಯಾಗು. ಆಸನ ಯೋಗದ ಅಭ್ಯಾಸ ವಾಸವೆಂದು ಓಸರಿಸಿ ಕರ್ಕಂ ಜಾಸನ ಲಿಂಗವನಿತ್ತ ಉಲ್ಲಾಸ ಶ್ರೀ ಗುರುವೇ ಕೃಪೆಯಾಗು. ಪ್ರಾಣಾಯಾಮದ ಯೋಗ ತ್ರಾಣಗುವುದೆಂದು ಮಾನಿಸಿ ಮುಕ್ತಿಯ ಪ್ರಾಣಲಿಂಗವನಿತ್ತ ಜಾನ ಶ್ರೀ ಗುರುವೇ ಕೃಪೆಯಾಗು. ಪ್ರತ್ಯಾಹಾರ ಕೊಂಬ ಮಿಥ್ಯ ಯೋಗ ಬಿಡಿಸಿ ತಥ್ಯವಾಗಿರದ ನಿತ್ಯ ತೃಪ್ತಿ ಲಿಂಗ ವಿತ್ತ ಶ್ರೀ ಗುರುವೇ ಕೃಪೆಯಾಗು. ಮೌನಗೊಂಡಿರು ಕೃಪ ಧ್ಯಾನ ಯೋಗ ಬಿಡಿಸಿ ನಿನ್ನೆಷ್ಟೇ ಲಿಂಗ ಧ್ಯಾನದೊಳಗಿರಿಸಿದಯ್ಯ ಮೌನಿ ಶ್ರೀ ಗುರುವೇ ಕೃಪೆಯಾಗು. ಧಾರಣ ಯೋಗದ ಆಚರಣೆ ಅತಿಗೆಳೆದು ಕಾರಣದ ಲಿಂಗ ಧಾರಣಗೈದ ಪರಿಪೂರ್ಣ ಶ್ರೀ ಗುರುವೇ ಕೃಪೆಯಾಗು. ಸುಸಮಾಧಿ ಯೋಗ ತಾಮಸವೆಂದು ತೊಲಗಿಸುತ್ತ ಅಸಮಲಿಂಗದೋಳು ಹಸು ಅಡಿದೊಳಕೆಂದು ಶ್ರೀಸಿದ ಗುರುವೇ ಕೃಪೆಯಾಗು. ಅಷ್ಟಾಂಗ ಯೋಗ ಬಲು ಕಷ್ಟವಿಲ್ಲ ಮಗನೇ ಎಂದಿಷ್ಟ ಲಿಂಗವನ್ನು ಸೃಷ್ಟಿಸಿದ ತರಕ್ಕಿಂತ ಶ್ರೇಷ್ಠ ಶ್ರೀ ಗುರುವೇ ಕೃಪೆಯಾಗು. ಶ್ಯಾಮೆಯ ಮುದ್ರೆಯುಳಿಸಿದಲೆನೆಗೆ ಸ್ವಯಂಭುಲಿಂಗ ಕರಾಮಜಲೋಟ್ಟ ಕರುಣಾಂಬನಿಧಿ ಗುರುವೇ ಕೃಪೆಯಾಗು. ಕಣ್ಮುಖಿಯು ಬಲಿಯ ಸನ್ಮುಖ್ಯ ಮುದ್ರೆಯ ಭೌತಿನೆಂದು ಬಿಡಿಸಿ ಷಣ್ಮಂತ್ರ ಲಿಂಗ ತೋರ್ದಾಮ ಶ್ರೀ ಗುರುವೇ ಕೃಪೆಯಾಗು.